ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಐ ಪಿ ಗಡಾದ ಇಂದು ವಿವಿಧ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ದಾಖಲೆ ಪರಿಶೀಲನೆ ನಡೆಸಿದ್ದಾರೆ. ರಾಮದುರ್ಗ ಪಟ್ಟಣದ ವಿವಿಧ ಆಸ್ಪತ್ರೆಗಳ ಮೇಲೆ ಡಿಎಚ್ಒ ಅವರ ತಂಡ ಇಂದು ದಾಳಿ ನಡೆಸಿದರು. ರಾಮದುರ್ಗದ ದೂತ್ ಆಸ್ಪತ್ರೆ ಹಾಗೂ ಲಕ್ಷ ಆಸ್ಪತ್ರೆ ಮೇಲೆ ದಾಳಿ ನಡೆಸಿ ದಾಖಲೆಯನ್ನು ಪರಿಶೀಲಿಸಿದರು. ಇನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಬರುವ ವಿಷಯ ತಿಳಿದು ಹಲವು ಕ್ಲಿನಿಕ್ಗಳು ಬೀಗ ಜಡಿದಿದ್ದು ಕಂಡುಬಂತು. ಅಲ್ಲದೆ ಅಧಿಕಾರಿಗಳು ಈ ಬೀಗ ಜಡದ ಆಸ್ಪತ್ರೆ ಮುಂದೆ ಕಾಯ್ದು ನಿಂತ ಪ್ರಸಂಗಗಳು ಕೂಡ ಜರುಗಿದವು. ಹಾಗಾದರೆ ಈ ಆಸ್ಪತ್ರೆಗೆ ಮೊದಲೇ ಮಾಹಿತಿ ನೀಡಿದ್ದಾರೆ ಎಂದು ಮಾತುಗಳು ಕೂಡ ಸಾರ್ವಜನಿಕರ ವಲಯದಲ್ಲಿ ಕೇಳಿಬಂದಿವೆ. ಇನ್ನು ಈ ಕುರಿತಂತೆ ಕೆಲ ದಿನಗಳ ಹಿಂದೆ ಜೈ ಭೀಮ ಯುವ ಜಾಗೃತಿ ಸೇನೆ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಅನಧಿಕೃತ ಕ್ಲಿನಿಕ್ ಮೇಲೆ ದಾಳಿ ನಡೆಸುವಂತೆ ಆಗ್ರಹಿಸಿ ಪ್ರತಿಭಟಿಸಿದರು. ಈ ನಿಟ್ಟಿನಲ್ಲಿ ಇಂದು ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆದರೆ ಕೆಲ ಆಸ್ಪತ್ರೆಗಳು ಬಂದಾಗಿದ್ದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. Bureau report, R news Kannada.
ಈಗ ನಾ ಪಿ ಯು ಸಿ ಇದ್ದಾಗಿಂದ ನೋಡೀನಿ ಇವ್ರನ್ನ. ಹೌದ್ರಾ? ಈಗ ಅದಾದ ನಂತರ ಮತ್ತೆ ಮೂವತ್ತು ವರ್ಷ ಆತು ಈಗ ನಾನು ಇವ್ರು ನೋಡಕತ್ತೆ. ಈಗ ಮೂವತ್ತು ವರ್ಷದಿಂದನೂ ನೋಡಿದ್ದೀನಿ. ಹಿಂದೆ ಪಾವಟೆ ಸರ್ ಇಲ್ಲಿ ಈಗ ಕೆ ಎಲ್ ಬಜಾರ್ದಾಗ ಹೆಚ್ಚು ಕಡಿಮೆ ಇವ್ರು ಬಿಟ್ಟು ಮತ್ತೊಬ್ರು ಇಲ್ಲ. ಹಂಗಂತೇಳಿ ನಾವನ್ನೆಲ್ಲ ಕಾನೂನನ್ನ ಇದನ್ನ ಮಾಡೋಕ್ಕೂ ಆಗೋದಿಲ್ಲ, ಅದನ್ನು ನಾವು ಗೌರವಿಸ್ಬೇಕಾಗ್ತದೆ. ಆ ಚೌಕಟ್ಟಿನಲ್ಲಿ ನೀವು ಮಾಡ್ಕೊಂಡು ಹೋಗ್ರಿ ಅನ್ನೋದು ನನ್ನ ರಿಕ್ವೆಸ್ಟ್ ನಿಮ್ಗೆ ಅಷ್ಟೇ, ಬೇರೆ ಏನಿಲ್ಲ. ಈಗ ಅವೆಲ್ಲ ಅತಿ ಆಗ್ತಾ ಇದಾವೆ ಇತ್ತಿತ್ತಲಾಗಿ. ಅತಿಯಾಗಿ ಸಾಕಷ್ಟು ಸಂಘಟನೆಗಳು ಬಂದು ಅಲ್ಲಿ ಬೀದಿಗಿಳಿಯುವ ಮಟ್ಟಕ್ಕೆ ಬಂತಂದ್ರೆ ಅದು ಆ, ನಮ್ಮ ಡಾಕ್ಟರ್ ಸಂಸ್ಕೃತಿಗೆ ಸರಿಯಲ್ಲ, ವೈದ್ಯ ಸಂಸ್ಕೃತಿಗೆ ವಿರುದ್ಧ ಆಗ್ತಾ ಇದೆ. ಸೊ ನಾವು ಒಂದ್ ಸ್ವಲ್ಪ ಸುಧಾರಣೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ನನ್ನ. ಹ್ಮ್. ಅಲ್ಲ, ಇದು ಯಾಕಂದ್ರೆ ಆ, ಜನರಿಗೆ ನಾವು ಏನಂದ್ರೆ ನಮ್ಮ ಪದ್ಧತಿಲೇನ ಸಾಕಷ್ಟು ನಾವು ಅವ್ರನ್ನ ಟ್ರೀಟ್ ಮಾಡ್ಬೋದಲ್ಲ. ಹ್ಮ್ ನೀವು ನಮ್ಮ ಅಲೋಪತಿ ಡಾಕ್ಟರ್ ಆಯುರ್ವೇದ ಮೆಡಿಸಿನ್ ಯಾವ್ದು ಬರ್ತಿದ್ರಲ್ಲ ಅವರು, ಹಾ ಲೀವ್ ಫಿಫ್ಟಿ ಟು ಅದನ್ನ ಬರೆದ್ರು ಕ್ವಾಕ್ರಿನೇ, that is also ಕ್ವಾಕ್ರಿನೇ. ನೀವು M B ಹಾ M B B S doctor Liv fifty two ಬರೆದ್ರು ಕ್ವಾಕ್ರಿನೇ.
ಸರಿ, ಏನಾಗಿದೆ?
ಏನು ನಾವು ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಅನಧಿಕೃತ ಕ್ಲಿನಿಕ್ಗಳ ಬಗ್ಗೆ ಏನೊಂದು ದೂರನ್ನು ನೀಡಿದ್ವಿ. ಆ ದೂರಿನ ಅನ್ವಯ ಇವತ್ತು ಡಿ ಎಚ್ ಅವರು ರಾಮದುರ್ಗಕ್ಕೆ ಭೇಟಿ ನೀಡಿ ಕೇವಲ ಕಾಟಾಚಾರಕ್ಕೋಸ್ಕರ ಕೆಲವೊಂದು ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿದರು. ನಾವು ಯಾವ ಪರ್ಟಿಕ್ಯುಲರ್ ಆಗಿ ದೂರು ನೀಡಿದ್ವಿ ಅವುಗಳ ಮೇಲೆ ದಾಳಿ ಆಗಿಲ್ಲ. ಈ ಆ ಡಿ ಎಚ್ ಅವರು ರಾಮದುರ್ಗಕ್ಕೆ ಬರ್ತಾರೆ ಅನ್ನೋ ಮಾಹಿತಿ ಮೊದಲೇ ಸೋರಿಕೆ ಆಗಿದ್ದರಿಂದ ಸಾಕಷ್ಟು ಅನಧಿಕೃತ ಕ್ಲಿನಿಕ್ಗಳನ್ನು ಇವತ್ತು ಬಂದ್ ಮಾಡಲಾಗಿತ್ತು. ಕಾಟಾಚಾರಕ್ಕೆ ಬೆರಳೆಣಿಕೆಯಷ್ಟು ಮಾತ್ರ ಇವತ್ತು ರೈಡ್ ಮಾಡಿ ನಮಗೆ ಸಮರ್ಪಕವಾದ ಉತ್ತರವನ್ನು ನೀಡದೇನೆ ಡಿ ಎಚ್ ಅವರು ಮಾಹಿತಿಯನ್ನು ನೀಡದೆ ಓಡೋಗುವಂಥ ಕೆಲಸವನ್ನು ಮಾಡಿದ್ದಾರೆ.